ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತನುವು ನಿನ್ನದು ಮನವು ನಿನ್ನದು ಐವತ್ತೊಂದರ PROMO. ಮಗು ಕೈಗೆ ಬಂದ ತಕ್ಷಣ ಅಷ್ಟು ಹೊತ್ತು ಅನುಭವಿಸಿದ ನೋವು ಸಂಕಟ ಎಲ್ಲ ಮರೆತು ಹೋಗುತ್ತೆ. ನೀನು ಹೇಳಿದ ಹಾಗೆ ಎಲ್ಲರೂ ಹೇಳ್ತಾ ಹೋದ್ರೆ ನಮ್ಮ ವಂಶ ಮುಂದುವರಿಯೋದು ಹೇಗಪ್ಪಾ? ಶರಾವತಿಯವರ ಪ್ರಶ್ನೆಗೆ ಉತ್ತರಿಸದೆ ಅಲ್ಲಿಂದ ಎದ್ದು ವಿಸಿಟರ್ ಕುಳಿತುಕೊಳ್ಳುವ ಜಾಗಕ್ಕೆ ಹೋಗಿ ಕುಳಿತ ಇಶಾನ್. ಅವನ ಕಣ್ಣಿನಿಂದ ಈಗಲೂ ನೀರು ಹರಿಯುತ್ತಿತ್ತು. ಜೇಬಿನಿಂದ ಕರವಸ್ತ್ರವನ್ನು ತೆಗೆದು ತನ್ನ ಕಣ್ಣುಗಳನ್ನು ಒರೆಸತೊಡಗಿದ. ತಾನು ಹೀಗೆ ಅಳುತ್ತಾ ಕುಳಿತಿರುವುದನ್ನು ಅಕ್ಕಪಕ್ಕದವರು, ಅಲ್ಲೇ ಓಡಾಡುತ್ತಿರುವ ನರ್ಸ್ಗಳು ಕಂಡರೆ ತನ್ನ ಅವಸ್ಥೆ ನೋಡಿ ನಗುವರೇ ಏನೋ ಎಂಬ ಅಳುಕು ಅವನಿಗೆ ಕಾಡತೊಡಗಿತು. ಅವನ ಪಕ್ಕದಲ್ಲಿ ಕುಳಿತ ವಯಸ್ಸಾದ ಮಹಿಳೆಯೊಬ್ಬರು ಅವನ ಬಳಿ ಬಂದು, ಯಾಕಪ್ಪಾ ಅಳ್ತಾ ಇದ್ದೀಯಾ, ಏನಾಯ್ತು ಎಂದು ಕಕ್ಕುಲತೆಯಿಂದ ಅವನನ್ನು ವಿಚಾರಿಸಿದಾಗ, ಏನಿಲ್ಲ ಆಂಟಿ ಎಂದು ಚಿಕ್ಕ ಧ್ವನಿಯಲ್ಲಿ ಉತ್ತರಿಸಿದ ಇಶಾನ್. ನಿನ್ನ ನೋಡಿದ್ರೆ ಹೆಂಡ್ತಿ ಡೆಲಿವರಿಗೆ ಹೋಗಿದ್ದಾಳೆ ಅನ್ಸುತ್ತೆ, ಏನೂ ಆಗಲ್ಲ ಧೈರ್ಯವಾಗಿರು, ನಿನ್ನ ನೋವು ನೋಡಿದ್ರೆ ನೀನು ಹೆರಿಗೆ ನೋವು ಅನುಭವಿಸ್ತೀಯೋ ಅಥವಾ ನಿನ್ನ ಹೆಂಡ್ತಿ ಅನುಭವಿಸ್ತಿದ್ದಾಳೋ ಅಂತ ಗೊತ್ತಾಗ್ತಿಲ್ಲ ಎಂದು ನಗುತ್ತಾ ಹೇಳಿದಾಗ ಇಶಾನ್ ಕರ್ಚೀಫ್ನಲ್ಲಿ ಕಣ್ಣೊರೆಸುತ್ತಾ ಅವರನ್ನು ನೋಡಿದ. ಅಷ್ಟರಲ್ಲಿ ನರ್ಸ್ ಒಬ್ಬಳು ಅವನ ಬಳಿ ಬಂದು, ನೀವು ದಿಯಾ ಪೇಷಂಟ್ ಕಡೆಯವರು ತಾನೇ, ಅರ್ಜೆಂಟಾಗಿ ಎರಡು bottle A B negative blood ಗ್ರೂಪ್ನ ಬ್ಲಡ್ ತಗೊಂಡು ಬನ್ನಿ ಎಂದು ಹೇಳಿದಾಗ, ರಕ್ತ ತರಬೇಕಾಗಿದೆ ಅಂದಮೇಲೆ ಆಗ್ಲೇ ಹೇಳಬೇಕಾಗಿತ್ತಲ್ವಾ, ಅದು ರ್ಯಾರ್ ಬ್ಲಡ್ ಗ್ರೂಪ್, ಹೇಳಿದ್ರೆ ನಮಗೆ ಟೆನ್ಷನ್ ಆಗಲ್ವಾ? ಇಶಾನ್ ಆ ನರ್ಸ್ನ ಮೇಲೆ ರೇಗಿದ. ಆಗ ನಾಲ್ಕು ಬಾಟಲ್ ರಕ್ತ ಇತ್ತು, ಆದ್ರೆ ಅರ್ಜೆಂಟಾಗಿ ಆಕ್ಸಿಡೆಂಟ್ ಕೇಸ್ ಒಂದು ಬಂದಿದ್ದರಿಂದ ಅವರಿಗೂ ಬ್ಲಡ್ ಕೊಡಬೇಕಾಗಿ ಬಂತು, ನಾವೇನು ಮಾಡೋಕಾಗುತ್ತೆ ಹೇಳಿದಳು ಆ ನರ್ಸ್. ಇಶಾನ್ ಬ್ಲಡ್ ಬ್ಯಾಂಕಿನತ್ತ ಹೊರಟಾಗ ದಿನಕರ್ ಅವರು ಕೂಡ ಅವನ ಜೊತೆಗೇ ಬಂದಿದ್ದರು. ಎಲ್ಲರ ಮುಖದಲ್ಲೂ ಇನ್ನಿಲ್ಲದ ಆತಂಕ ಕಾಣಿಸುತ್ತಿತ್ತು. ಈ ಸಂಚಿಕೆಯನ್ನು ಇವತ್ತೇ ಹಾಕಬೇಕು ಅಂದರೆ ವಾಯ್ಸ್ ಇಲ್ಲದೆ ಹಾಕ್ತೀನಿ, ಓಕೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.